ರಾತ್ರಿ ತುಂಬಾ ಕತ್ತಲಿತ್ತು. ಅರಣ್ಯದ ಒಳಗಿನ ಒಂದು ದೊಡ್ಡ ಕೆರೆಯ ತೀರದಲ್ಲಿ ವಿನಯ್ ಮತ್ತು ಗೌತಮ್ ಮದ್ಯ ಕುಡಿಯುತ್ತ ಕುಳಿತಿದ್ದರು. ಅಲ್ಲಿ ಒಂದು ಸುಂದರ ಮಹಿಳೆಯ ಮೂರ್ತಿ ಕಲ್ಲಿನ ಮೇಲೆ ನಿಂತಿತ್ತು. ದೀಪಗಳು ಬೆಳಗುತ್ತಾ ಮೂರ್ತಿಯ ಮೇಲೆ ವಿಚಿತ್ರ ನೆರಳು ಬೀರುತ್ತಿದ್ದವು. ಗೌತಮ್ ಮೂರ್ತಿಯನ್ನು ನೋಡಿ, "ಇವಳು ನಿಜವಾಗಿದ್ದರೆ ನಾನು ಮದುವೆ ಆಗುತ್ತಿದ್ದೆ" ಎಂದು ನಕ್ಕ. ವಿನಯ್ ಕೋಪದಿಂದ, "ಮೂರ್ಖನಾಗಿದ್ದೀಯಾ? ಅದು ದೇವಿ ಇರಬಹುದು, ಹೀಗೆ ಮಾತಾಡಬೇಡ" ಎಂದನು. ಆದರೆ ಗೌತಮ್ ಅವನ ಮಾತನ್ನು ಕೇಳಲಿಲ್ಲ. ಕೆರೆಯ ಬಳಿಗೆ ಹೋಗಿ ನೀರಿನಲ್ಲೇ ಮೂತ್ರ ವಿಸರ್ಜನೆ ಮಾಡಿದ. ವಿನಯ್ ಬೆಚ್ಚಿಬಿದ್ದ. ನಂತರ ಗೌತಮ್ ಕಲ್ಲಿನ ಮೇಲೆ ಏರಿ ಮೂರ್ತಿಯ ತುಟಿಗಳಿಗೆ ಮುತ್ತು ಕೊಟ್ಟ. ಮದ್ಯವೂ ಸುರಿದ. ದೀಪಗಳು ಏಕಾಏಕಿ ಆರಿಬಿಟ್ಟವು. ಕಾಡಿನ ಸುತ್ತ ಸಂಪೂರ್ಣ ಕತ್ತಲು. ವಿನಯ್ ಹೆದರಿಬಿಟ್ಟು, "ನಾನು ಹೋಗುತ್ತೇನೆ, ನೀನು ಏನಾದರೂ ಮಾಡು" ಅಂತ ಹೋಗುವುದಟ್ಟೆ ಶುರು ಮಾಡಿದ. ಗೌತಮ್ ಅವನನ್ನು ನಿಲ್ಲಿಸಿ, "ಸ್ವಲ್ಪ ಕುಡಿಯೋಣ, ನಂತರ ಹೋಗೋಣ, ನಾನು ಏನು ಮಾಡುವುದಿಲ್ಲ" ಅಂತ ಹೇಳಿದ. ಇಬ್ಬರು ಕುಡಿದು ಅಲ್ಲೇ ಮಲಗಿಬಿಟ್ಟರು. ವಿನಯ್ ನಿದ್ರೆ ಮಂಪರಿನಲ್ಲಿ ಇದ್ದ. ಗೌತಮ್ ಮಾತ್ರ ಮೂರ್ತಿಯತ್ತ ನೋಡಿಕೊಂಡೇ ಇದ್ದ. ಸ್ವಲ್ಪ ಹೊತ್ತಿನ ನಂತರ ಕೆರೆ ಹತ್ತಿರ ವಿಚಿತ್ರ ಶಬ್ದ. ಗೌತಮ್ ಕಣ್ಣು ತೆರೆದು ನೋಡಿದ. ಕೆರೆಯ ತೀರದ ಬಳಿ ಕೆಂಪು ಸೀರೆಯಲ್ಲೊಂದು ಸುಂದರ ಮಹಿಳೆ ನಿಂತಿದ್ದಳು. ಅವಳು ನಗುತ್ತಾ ಅವನ ಕಡೆಗೆ ಕೈ ಮಾಡಿ, "ಇಲ್ಲಿ ಬಾ" ಎಂದು ಮೃದುವಾಗಿ ಕರೆದಳು. ಗೌತಮ್ ಮಂತ್ರಮುಗ್ಧನಾಗಿ ಅವಳ ಕಡೆ ಹೋದ. ಅವಳು ನಿಧಾನವಾಗಿ ನಡೆದು ಹಿಂತಿರುಗಿ ನೋಡಿದಾಗ ಆಕೆಯ ಕಣ್ಣುಗಳು ನೀಲಿ ಹೊಳಪು ನೀಡುತ್ತಿದ್ದವು. ಅವಳು ಮೃದುವಾಗಿ, "ನೀನು ಬಯಸಿದರೆ ನನ್ನನ್ನು ಅಪ್ಪಿಕೊಂಡು ಮುತ್ತು ಕೊಡಬಹುದು" ಎಂದಳು. ಗೌತಮ್ ಏನನ್ನು ಯೋಚನೆ ಮಾಡದೆ ಅವಳ ಮುಖ ಹಿಡಿದು ಮುತ್ತು ಕೊಡಲು ಹತ್ತಿರ ಹೋದ. ಆ ಕ್ಷಣ ಅವಳು ಬಾಯಿ ತೆರೆದಾಗ ಉದ್ದವಾದ ಪ್ರಾಣಿಯಂತಿರುವ ದಂತಗಳು ಕಾಣಿಸಿಕೊಂಡವು. ಒಂದೇ ಕ್ಷಣದಲ್ಲಿ ಅವಳು ಗೌತಮ್ನ ತುಟಿಯನ್ನು ಕಚ್ಚಿಬಿಟ್ಟಳು. ಗೌತಮ್ ಜೋರಾಗಿ ಚೀರಾಡಿದ. ಅವಳು ಗೌತಮ್ನ ಕಾಲು ಹಿಡಿದು ಅವನನ್ನು ಹಳ್ಳದೊಳಗೆ ಎಳೆದುಕೊಂಡು ಹೋದಳು. ವಿನಯ್ ಚೀರಾಡಿದರೂ ಉಪಯೋಗವಾಗಲಿಲ್ಲ. ಕೆರೆಯ ನೀರಿನಲ್ಲಿ ಆಕೆ ಗೌತಮ್ನ ದೇಹವನ್ನು ಹಲ್ಲುಗಳಿಂದ ಸೀಳಿ ಕೆರೆ ತುಂಬ ರಕ್ತ ಹರಿದು ನೀರು ಕೆಂಪಾಗತೊಡಗಿತು. ವಿನಯ್ ಮೂರ್ತಿಯಿದ್ದ ಕಡೆ ನೋಡಿದಾಗ ಮೂರ್ತಿಯೇ ಕಾಣಿಸಲಿಲ್ಲ. ಅವನಿಗೆ ಗೊತ್ತಾಯಿತು, ಅವಳು ಮೂರ್ತಿಯಲ್ಲ, Yakshini.
ವಿನಯ್ ಭಯದಿಂದ ಕಾರಿನ ಹತ್ತಿರ ಓಡಿ ಗ್ರಾಮಕ್ಕೆ ತೆರಳಿ ಇಲ್ಲಿ ನಡೆದ ಘಟನೆಯನ್ನು ವಿವರಿಸಿದ. ಗ್ರಾಮದವರು ಕೋಪಗೊಂಡು ಹೇಳಿದರು, ಅದು ಯಕ್ಷಿಣಿಯ ಮೂರ್ತಿ. ಕೆರೆಯನ್ನು ಕಾಪಾಡುತ್ತಿರುವ Yakshini ಯಾರಾದರೂ ಇದನ್ನು ಅಪವಿತ್ರ ಮಾಡಿದರೂ Yakshini ಬಿಡೋದಿಲ್ಲ. ಮರುದಿನ ಬೆಳಗ್ಗೆ ಗೌತಮ್ನ ದೇಹ ಕೆರೆಯ ಮೇಲೆ ಕಂಡುಬಂತು. ದೇಹ ಪೂರ್ಣ ಹರಿದು ರಕ್ತದಲ್ಲಿ ಮುಳುಗಿತ್ತು. Yakshini ತನ್ನ ಕೆರೆಗೆ ಮಾಡಿದ ಅವಮಾನಕ್ಕೆ ಪ್ರತೀಕಾರ ತೆಗೆದುಕೊಂಡಳು.